ನಮಸ್ತೆ ಸ್ನೇಹಿತರೆ, ಇದು Siri Coaching Classes Koppal. So ಈ ದಿನ ನಾವು ಒಂದು ಹೊಸ ಶಾಲೆ ಬಗ್ಗೆ ತಿಳ್ಕೊಳ್ಳೋಣ. ಕೆಲವೊಬ್ಬರಿಗೆಲ್ಲ ಗೊತ್ತಿರುತ್ತೆ RMS ಶಾಲೆಗಳು ಅಂದರೆ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಂದ್ಬಿಟ್ಟು. ಓಕೆ, ಸೊ ಈ ಒಂದು ಶಾಲೆಯ ಒಂದು ಅಪ್ಲಿಕೇಶನ್ ಕಾಲ್ಫಾರ್ಮ್ ಮಾಡಿದ್ದಾರೆ. ಓಕೆ, ಸೊ ಈ ಒಂದು ಎಕ್ಸಾಮಿನೇಷನ್ಸ್ಗೆ ಯಾವ ಡೇಟ್ ಆಫ್ ಬರ್ತ್ ಮಕ್ಕಳು ಅಪ್ಲೈ ಮಾಡ್ಬೋದು, ಲಾಸ್ಟ್ ಡೇಟ್ ಯಾವತ್ತಿದೆ, ಎಕ್ಸಾಮ್ ಡೇಟ್ ಯಾವತ್ತಿದೆ, ನಂತರದಲ್ಲಿ ಇದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಸೊ ಇದು ಕೂಡ ನಿಮಗೆ ಗೊತ್ತಿರೋ ಹಾಗೆ ನವೋದಯ, ಸೈನಿಕ, ಕಿತ್ತೂರು ಸೈನಿಕ, ಸೊ ಆದರ್ಶ, ಮೊರಾರ್ಜಿ ಪರೀಕ್ಷೆಗೆ ಬರೀತಕ್ಕಂಥ ಯಾವ ಮಕ್ಕಳು ಬರೀತಾ ಇದ್ದಾರೆ ಅದೇ ರೀತಿಯಾಗಿ ಇದು ಕೂಡ ಒಂದು ರೆಸಿಡೆನ್ಷಿಯಲ್ ಶಾಲೆ ಕೂಡ ಆಗಿದೆ. ಓಕೆ, ಸೊ ಇದ್ರ ಬಗ್ಗೆ ನಾವು ನೋಡೋದಾದ್ರೆ ನೋಡ್ತಾ ಹೋಗ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚಿನದಾಗಿ ಇನ್ನೊಂದು ವಿಡಿಯೋ ನಾನು ಮಾಡ್ತೀನಿ. ಸೊ ಅರ್ಜಿಯ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ನಾನು ಕೊಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾವು ಮೊದಲು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗಳು ಎಷ್ಟಿದ್ದಾವೆ ಟೋಟಲ್ ಅಂತ ನೋಡೋದಾದ್ರೆ ನೋಡಿ ಸ್ನೇಹಿತರೆ, ಇದು ನಮ್ಮ ಒಂದು ಸೌಭಾಗ್ಯ ನಮ್ಮ ಕರ್ನಾಟಕದ್ದು. ಯಾಕಂದ್ರೆ ಭಾರತದಲ್ಲಿ ಒಟ್ಟು 5 RMS ಶಾಲೆಗಳು ಇದಾವೆ. ಎಷ್ಟು? 5 ಶಾಲೆಗಳಿದ್ದು ಅದರಲ್ಲಿ 2 ಶಾಲೆಗಳನ್ನು ನಮ್ಮ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ ಅಲ್ವಾ. ಸೊ ಹಾಗಾಗಿ ನಾನು ಸೌಭಾಗ್ಯಶಾಲಿಗಳು ಅಂತ ನಾವು ಕರ್ನಾಟಕದವರು ಅಂತ ಹೇಳ್ಕೋಬಹುದು. ಯಾಕಂದ್ರೆ ಟೋಟಲ್ ಆಗಿ 5 ಶಾಲೆಗಳು, ಒಂದು ಸಿಮ್ಲಾ ಹಿಮಾಚಲ್ ಪ್ರದೇಶದಲ್ಲಿದೆ, ಒಂದು ರಾಜಸ್ಥಾನದಲ್ಲಿ 2 ಇದೆ, ಅದೇ ರೀತಿಯಾಗಿ ಕರ್ನಾಟಕಕ್ಕೆ 2 ಆಜ್ಮೀರ್ ಮತ್ತೆ ಡೋಲಾಪುರ್. ನಂತರದಲ್ಲಿ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬ್ಯಾಂಗ್ಳೂರಿನಲ್ಲಿ ಒಂದಿದೆ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬೆಳಗಾಂನಲ್ಲಿ ಮತ್ತೊಂದು ಶಾಲೆ ಇದೆ. ಓಕೆ, ಸೊ ಹೆಚ್ಚಾನೆಚ್ಚು ಇದರಲ್ಲಿ ಏನ್ ಮಾಡ್ತಾರೆ ನಿಮಗೆ 2 ಶಾಲೆಗಳು ಟೋಟಲ್ ಇರುವಂತಹ 5 ಶಾಲೆಗಳಲ್ಲಿ 2 ಶಾಲೆಗಳು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿದೆ. ಸೊ ನಾನು ಆವಾಗಲೇ ಹೇಳಿದೆ. ಸೊ ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ, ಈ ಒಂದು ಶಾಲೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಯಾರು ಅರ್ಹತೆ ಹೊಂದಿರ್ತಾರೆ ಅಂತ ನಮ್ಮ ಪ್ರಶ್ನೆಗಳು ಇರ್ತಾ ಇದ್ದಾರೆ. ನಾನು ಹೇಳಿದೆ ಆವಾಗಲೇ ಆದರ್ಶ ನವೋದಯ ಯಾವ ರೀತಿಯಾಗಿ ನಾವು ಅಪ್ಲೈ ಮಾಡ್ತೀವಿ ಅದೇ ರೀತಿಯಾಗಿ ಅದೇ ಮಕ್ಕಳು ಅಂದ್ರೆ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ, ಅಂದರೆ ಈ ವರ್ಷ 2024 ಸಾಲಿನಲ್ಲಿ 5 ಮತ್ತು 8ನೇ ತರಗತಿ ಓದುತ್ತಿರುವಂತಹ ಬಾಲಕ ಮತ್ತು ಬಾಲಕಿಯರು ಅರ್ಜಿ ಸಲ್ಲಿಸಬಹುದು. ಓಕೆ, ಸೊ ಇನ್ನೊಂದು ವಿಷಯ ಇದರಲ್ಲಿ ಕರೆಕ್ಟಾಗಿ ನಾನು ಕ್ಲಿಯರ್ ಕಟ್ ಆಗಿ ಹೇಳ್ಬೇಕಂದ್ರೆ ಹೆಣ್ಣು ಮಕ್ಕಳನ್ನ, ಬಾಲಕಿಯರನ್ನ ಬಹಳ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಕೊಳ್ತಾರೆ. ಅಂದ್ರೆ ಒಂದು ಶಾಲೆಗೆ ಮ್ಯಾಕ್ಸಿಮಮ್ ಅಂದ್ರೆ 5ರಿಂದ 6 ವಿದ್ಯಾರ್ಥಿನಿಗಳನ್ನ ತೆಗೆದುಕೊಳ್ತಾರೆ. ಇದು ಮೇನ್ಲಿ ಮಾಡಿರುವಂತದ್ದು ಬಾಲಕರಿಗೋಸ್ಕರ ಈ ಒಂದು ಶಾಲೆಯನ್ನ ಮಾಡಲಾಗಿದೆ. ಸೊ ಹಾಗಾದ್ರೆ ಮಕ್ಕಳ ಜನ್ಮ ದಿನಾಂಕ ಎಷ್ಟಿರಬೇಕು ಅಂತಂದ್ಬಿಟ್ಟು ನಾನು ಹೇಳಿದೆ. ನಾನು ಹಳೆ ವಿಡಿಯೋಸ್ ಎಲ್ಲ ನೀವು ನೋಡ್ತಾ ಹೋದ್ರೆ ನವೋದಯ ಮತ್ತೆ ಸೈನಿಕ ಶಾಲೆಗಳಿಗೆ ಇಂತಹ ಇಷ್ಟೇ ಇರಬೇಕು ಏಜು ಅಂತಂದ್ಬಿಟ್ಟು ಇರುತ್ತೆ. ಸೊ ಅದೇ ರೀತಿಯಾಗಿ ನೀವು 5ನೇ ತರಗತಿಯಲ್ಲಿ ಓದ್ತಾ ಇದ್ರೆ ಮಕ್ಕಳು ಆ ಮಕ್ಕಳ ವಯಸ್ಸು ಬಂದು 10ರಿಂದ 12 ವರ್ಷದೊಳಗಡೆ ಇರಬೇಕು. ಸೊ ನಿಮ್ಮ ಮಕ್ಕಳ ಡೇಟ್ ಆಫ್ ಬರ್ತ್ ಚೆಕ್ ಮಾಡ್ಕೊಳ್ಳಿ. 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳು 1 ಏಪ್ರಿಲ್ 2013ರಿಂದ 31 ಮಾರ್ಚ್ 2015ರೊಳಗಾಗಿ ಅವರ ಒಂದು ಡೇಟ್ ಆಫ್ ಬರ್ತ್ ಅಂದ್ರೆ ಜನ್ಮ ದಿನಾಂಕ ಇರಬೇಕಾಗತ್ತೆ. ಪ್ಲಸ್ ಈ ಒಂದು ಡೇಟ್ಗಳಲ್ಲಿ ಇದ್ರೂ ಕೂಡ ನಡೆಯುತ್ತೆ. ಅಂದ್ರೆ ಏಪ್ರಿಲ್ 1 2013 ಕೂಡ ಇದ್ರೂ ಕೂಡ ನಡೆಯುತ್ತೆ. 31 ಮಾರ್ಚ್ 2015 ಇಷ್ಟರೊಳಗಡೆ ಇದ್ರೂ ಕೂಡ ನಡೆಯುತ್ತೆ. ಸೊ 8ನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳಾದ್ರೆ ಅವರಿಗೆ 13ರಿಂದ 15 ವರ್ಷ ಆಗಿರಬೇಕು. ಅವರ ಡೇಟ್ ಆಫ್ ಬರ್ತ್ ಬಂದು ಏಪ್ರಿಲ್ 1ರಿಂದ 2010ರಿಂದ 31 ಮಾರ್ಚ್ 2012 ಒಳಗಾಗಿ ಅವರ ಒಂದು ಡೇಟ್ ಆಫ್ ಬರ್ತ್ ಇರಬೇಕಾಗತ್ತೆ. ಓಕೆ, ಸೊ ಇಷ್ಟು ನಿಮ್ಮ ಮಕ್ಕಳ ಡೇಟ್ ಆಫ್ ಬರ್ತ್ನ ನೀವು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಅಂತಹ ಮಕ್ಕಳು ಮಾತ್ರ ಈ ಒಂದು ಪರೀಕ್ಷೆಯನ್ನ ಬರೆಯಬೇಕಾಗತ್ತೆ. ಓಕೆ, ಸೊ ಅದೇ ರೀತಿ ಅರ್ಜಿ ಆಲ್ರೆಡಿ ಮೊನ್ನೆ 21ನೇ ತಾರೀಕು ಆಗಸ್ಟ್ ತಿಂಗಳು, ಇದೇ ಒಂದು ತಿಂಗಳಲ್ಲಿ 21ನೇ ತಾರೀಕಿಗೆ ಅರ್ಜಿ ಪ್ರಾರಂಭ ಆಗಿದೆ. ಈ ಒಂದು ಅರ್ಜಿಯ ಕೊನೆಯ ದಿನಾಂಕ ಬಂದು ನಿಮಗೆ 19 ಸೆಪ್ಟೆಂಬರ್ 2024, 19 ಸೆಪ್ಟೆಂಬರ್ 2024, ಅಂದ್ರೆ ಮುಂದಿನ ತಿಂಗಳ 19ನೇ ತಾರೀಕಿಗೆ ಈ ಒಂದು ಎಕ್ಸಾಮಿನೇಷನ್ಸ್ ಅಪ್ಲಿಕೇಶನ್ ಏನ್ ಹಾಕ್ತೀರಾ ಅದು ಎಂಡ್ ಆಗುತ್ತೆ. ಅದ ನಂತರ ಒಂದ್ 2 ದಿನಗಳ ಕಾಲ ನಿಮಗೆ ಕರೆಕ್ಷನ್ ವಿಂಡೋ ಓಪನ್ ಮಾಡಿರ್ತಾರೆ. ಸೊ ಅದರಲ್ಲಿ ಏನಾದರೂ ನಿಮ್ಮ ಈಗ ಎಕ್ಸಾಮಿನೇಷನ್ಸ್ ಹಾಕಿರ್ತೀರಾ, ಎಕ್ಸಾಮಿನೇಷನ್ ಸೆಂಟರ್ಗಳು ಬಂದು ನಿಮಗೇನಾದರೂ ಹತ್ತಿರದಲ್ಲಿ ಇಲ್ಲ ಅಂದ್ರೆ ಬೇಕಂದ್ರೆ ನೀವು ಅವೈಲೇಬಲ್ ಇದ್ರೆ ಬೇರೆ ಸೆಂಟರ್ಗಳನ್ನ ಸೆಲೆಕ್ಟ್ ಮಾಡಲಿಕ್ಕೆ ಅವಕಾಶಗಳನ್ನ ಕೊಟ್ಟಿರ್ತಾರೆ. ಓಕೆ, ಸೊ ಅದಾದ್ಮೇಲೆ ಮುಂದೆ ನೋಡೋದಾದ್ರೆ ನೋಡಿ ಸ್ನೇಹಿತರೆ, ಇದೊಂದು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥ ಮಕ್ಕಳು ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆ ಇರೋದಿಲ್ಲ. ಯಾಕಂದ್ರೆ ಇರೋದಿಲ್ಲ ಅನ್ನೋದಕ್ಕಿಂತ ಅಪ್ಲೈ ಮಾಡ್ಬೋದು, ಬಟ್ ಆದ್ರೆ ಈ ಒಂದು ಪರೀಕ್ಷಾ ಮಾಧ್ಯಮ ಬಂದು ಇಂಗ್ಲಿಷ್ ಮತ್ತೆ ಹಿಂದಿ ಮಾಧ್ಯಮದಲ್ಲಿ ಮಾತ್ರ ಈ ಮಕ್ಕಳು ಎಕ್ಸಾಮಿನೇಷನ್ಸ್ ನ ಬರೀತಾರೆ. ಸೊ ನಾನು ನವೋದಯ, ಮೊರಾರ್ಜಿ ಆದರ್ಶ, ಸೈನಿಕ ಶಾಲೆ, ಕಿತ್ತೂರು ಸೈನಿಕ ನಾನು ಹೇಳಿದೆ ಅಲ್ವಾ. ಸೊ ಈ ಒಂದು ಎಲ್ಲ ಎಕ್ಸಾಮಿನೇಷನ್ಸ್ ನೀವು ಕನ್ನಡ ಮೀಡಿಯಂ ಅಲ್ಲಿ ಬರಿಬೋದು, ಇಂಗ್ಲಿಷ್ ಮೀಡಿಯಂ ನಲ್ಲಿ ಬರಿಬೋದು. ಬಟ್ ಆದ್ರೆ RMS ಶಾಲೆಗೆ ಸಂಬಂಧಪಟ್ಟಂತೆ ಎಂಟ್ರೆನ್ಸ್ ಎಕ್ಸಾಮ್ ಏನಿರುತ್ತೆ ಇದು ಬಂದು ನ್ಯಾಷನಲ್ ವೈಸ್ ಇರೋದ್ರಿಂದ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಆಗುತ್ತೆ. ಅದೇ ರೀತಿಯಾಗಿ ಇಂಗ್ಲಿಷ್ ಬಂದು ನಿಮ್ಮ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಕ್ಕಂಥ ಮಕ್ಕಳು ಏನಿದೆ ಅವರೆಲ್ಲರೂ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಬರಿಬೋದು. ಬಟ್ ನನಗೆ ಇಂಗ್ಲಿಷ್ ನಾಲೆಜ್ ಇದೆ ಸರ್, ಆದ್ರೂ ಕೂಡ ನಾನು ಕನ್ನಡ ಮೀಡಿಯಂ ಅಲ್ಲಿ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ ಅಂದ್ರೆ ಸೊ ಅವರು ಕೂಡ ಅಪ್ಲೈ ಮಾಡ್ಬೋದು. ಬಟ್ ಸ್ವಲ್ಪ ಕಷ್ಟ ಆಗುತ್ತೇನೋ ಅನ್ನೋ ಒಂದು ನನ್ನ ಅಭಿಪ್ರಾಯ ಅಷ್ಟೇ.
ಸೊ ಹೆಚ್ಚಾನೆಚ್ಚು ಮೊದಲು ಇಂಗ್ಲೀಷ್ ಮೀಡಿಯಮ್ಮಲ್ಲಿ ಓದ್ತಕ್ಕಂಥ ಮಕ್ಕಳ ಪಾಲಕರು ಈ ಒಂದು ಶಾಲೆಗಳ ಅಪ್ಲಿಕೇಶನ್ ಹಾಕಿದರೆ ಬಹಳ ಚೆನ್ನಾಗಿರುತ್ತೆ. ಎಜುಕೇಷನ್ ಸಿಸ್ಟಮ್ ಅನ್ನೋದು ಬಹಳ ಚೆನ್ನಾಗಿರುತ್ತೆ. ನಿಮಗೆ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಫೀ ವೈಸು ಕೂಡ ಇದು ಬಹಳ ಕಡಿಮೆ ಇರುತ್ತೆ. ನೀವು ಕಂಪೇರಿಟಿವ್ಲಿ ಸೈನಿಕ್ ಶಾಲೆಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಈ ಒಂದು ಇದರ ಒಂದು ಫೀ ಸ್ಟ್ರಕ್ಚರ್ ಬಂದು 1 ಲಕ್ಷದ ಒಳಗಡೆಗೆ ಇರುತ್ತೆ ವರ್ಷಕ್ಕೆ. ಸೊ ಬೆಟರ್ ಚಾಯ್ಸ್ ಅಂತ ಹೇಳ್ಬೋದು. ಇದು ಸ್ಪೆಷಲ್ ಆಗಿ ಹುಡುಗರಿಗೆ ಮಾತ್ರ ಮಾಡಿರುವಂಥ ಶಾಲೆ. ಬಟ್ 6 ಹೆಣ್ಮಕ್ಳನ್ನ, 5ರಿಂದ 6 ಹೆಣ್ಮಕ್ಳನ್ನ ತಗೊಳ್ತಾರೆ, ಹುಡುಗಿಯರನ್ನ, ಬಾಲಕಿಯರನ್ನ. ಬಟ್ ಅದು ಕೂಡ ಏನಾಗುತ್ತೆ, ಆ ಒಂದು ಸ್ಟಾಫ್ ಇರ್ತಾರಲ್ವಾ, ಟೀಚರ್ಸ್ ಅವರು, ಅಂಥವರ ಮಕ್ಕಳನ್ನ ಮಾತ್ರ ತಗೊಳ್ಳುವಂಥ ಆಪ್ಷನ್ಸ್ ಅಲ್ಲಿರುತ್ತೆ. ಓಕೆ, ಸೊ ಇದರ ಪರೀಕ್ಷಾ ದಿನಾಂಕ ಬಂದು ಇಲ್ಲಿವರೆಗೂ ಡಿಸ್ಕ್ಲೋಸ್ ಮಾಡಿಲ್ಲ ಸ್ನೇಹಿತರೆ ಇನ್ನು. ಸೊ ಓಕೆನಾ, ಅವರ ಕ್ಯಾಲೆಂಡರ್ ಬೇಕಂದ್ರೆ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಪ್ರತಿ ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಒಂದು ಕ್ಯಾಲೆಂಡರ್, ಎಕ್ಸಾಕ್ಟ್ ಕ್ಯಾಲೆಂಡರ್ ಏನಿದೆ ಅಂದ್ಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ, ಏನು RMS ಶಾಲೆದು. ಓಕೆ, ಸೊ ಅದು ಇನ್ನೂ ಅನೌನ್ಸ್ ಮಾಡಿಲ್ಲ. ನಿಮಗೆ ಇಂಟರ್ನೆಟ್ ಮುಖಾಂತರ ಬಿಡ್ತಾರೆ, ಇಲ್ಲಾಂದ್ರೆ SMS ಅಥವಾ ಇಮೇಲ್ ಮುಖಾಂತರ ನಿಮಗೆ ತಿಳಿಸ್ತಾರೆ ಯಾವತ್ತು ಎಕ್ಸಾಮಿನೇಷನ್ಸ್ ಇದೆ, ಪ್ಲಸ್ ಸೆಂಟರ್ ಎಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಇದೆ ಅಂತ ಕೂಡ ತಿಳಿಸ್ತಾರೆ. ಓಕೆ, ಸೊ ಅದಾದ್ಮೇಲೆ ಕೊನೆಯ ಘಟ್ಟ ಬರೋದು ನೋಡೋದಾದ್ರೆ ಪ್ರಮುಖ ದಾಖಲಾತಿಗಳು ಏನ್ ಬೇಕಾಗತ್ತೆ ಈ ಒಂದು ಎಕ್ಸಾಮಿನೇಷನ್ಸ್ ಅಟೆಂಡ್ ಮಾಡಲಿಕ್ಕೆ, ಒಂದು ಅಟೆಂಡ್ ಮಾಡೋಕ್ಕೆ ಎಕ್ಸಾಮ್ಗೆ ಅಪ್ಲೈ ಮಾಡ್ಬೇಕಂದ್ರೆ ಏನೇನು ದಾಖಲೆಗಳು ಬೇಕಾಗುತ್ತೆ ಅಂತಂದ್ರೆ, ವಿದ್ಯಾರ್ಥಿ ಮತ್ತು ತಂದೆಯ ಸಹಿ, ಒಂದು ಬಿಳೆ ಪೇಪರ್ ಮೇಲೆ, ಒಂದು ವೈಟ್ ಪೇಪರ್ ಮೇಲೆ ಮಗು ಮತ್ತೆ ತಂದೆಯ ಒಂದು ಸಿಗ್ನೇಚರ್ ಮಾಡ್ಕೊಳ್ಳಿ. ಓಕೆ, ನಂತರದಲ್ಲಿ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಅವರ ಒಂದು ಇತ್ತೀಚೆಗೆ ಇರ್ತಕ್ಕಂಥ ಒಂದು ಫೋಟೋ ಬೇಕಾಗತ್ತೆ, ಮಗುವಿನ ಜನ್ಮ ಪ್ರಮಾಣ ಪತ್ರ, ಬರ್ತ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಓಕೆ, ಯಾಕಂದ್ರೆ ನಿಮ್ಮ ಏಜ್ ಕ್ರೈಟೀರಿಯಾ ಮೀಟ್ ಆಗುತ್ತಾ ಇಲ್ಲ ಅಂತ ವೆರಿಫಿಕೇಶನ್ಗೋಸ್ಕರ ಜನ್ಮ ಪ್ರಮಾಣ ಪತ್ರ ಬೇಕಾಗತ್ತೆ. ಅದೇ ರೀತಿ ನೋಡೋದಾದ್ರೆ ಪಾಲಕರ ಫೋನ್ ನಂಬರ್ ಬೇಕು. ಅದು ಮಗುವಿನ ಆಧಾರ್ ಕಾರ್ಡ್ಗೆ ಜೋಡಣೆಯಾಗಿರುವಂತಹ ಫೋನ್ ನಂಬರ್ ಆಗಿರಬೇಕು. ಓಕೆ, ನಂತರದಲ್ಲಿ ಇಮೇಲ್ ID ನೀವು ಕೊಟ್ಟರೆ ಒಳ್ಳೆಯದು. ಯಾಕಂದ್ರೆ ಏನಾದರೂ ಇಂಟಿಮೇಷನ್ಸ್ ಇದ್ರೆ, ಅಪ್ಡೇಟ್ಸ್ ಇದ್ರೆ ನಿಮ್ಮ ಮೇಲ್ ಮುಖಾಂತರ ಅವರು ಒಂದು ಮೇಲ್ ಕಳಿಸ್ತಾರೆ. ನಂತರದಲ್ಲಿ ಜಿಮೇಲ್ ID ಕೊಟ್ಟರೆ ನಿಮಗೊಂದು OTP ಕೂಡ ಬರುತ್ತೆ ಯಾವುದು ಅಪ್ಲಿಕೇಶನ್ ಹಾಕುವಾಗ. ಸೊ ಅದೇ ರೀತಿಯಾಗಿ ಪಾಲಕರ ವಿಳಾಸ ಬೇಕು ವಿತ್ ಪಿನ್ ಕೋಡ್ ಜೊತೆ. ಓಕೆ, ಲೈಕ್ ನಮ್ಮದು ಒಂದು ಊರಿನ ಅಡ್ರೆಸ್ ಇರುತ್ತೆ, ಅದ್ರ ಜೊತೆಗೆ ಪಿನ್ ಕೋಡ್ ಸಮೇತ ನಿಮ್ಮ ಒಂದು ಪಾಲಕರ ವಿಳಾಸ ಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಜನರಲ್ ಕೆಟಗರಿ ಇದ್ರೆ ಯಾವುದೇ ಪ್ರಮಾಣ ಪತ್ರಗಳ ಅವಶ್ಯಕತೆ ಇಲ್ಲ. SC, ST, OBC ವಿದ್ಯಾರ್ಥಿಗಳಿದ್ರಲ್ಲಿ ಅವರಿಗೆ ಸಂಬಂಧಪಟ್ಟಂತ ಜಾತಿ ಪ್ರಮಾಣ ಪತ್ರ, ಓಕೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಅದೇ ರೀತಿಯಾಗಿ ಪಾಲಕರದ್ದು ಇನ್ಕಮ್ ಸರ್ಟಿಫಿಕೇಟ್, ಆದಾಯ ಪ್ರಮಾಣ ಪತ್ರ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇದರ ಆಧಾರದ ಮೇಲೆ ನಿಮ್ಮ ಮಕ್ಕಳ ಸೆಲೆಕ್ಷನ್ಸ್ ಇರುತ್ತೆ. ಸೊ ಕ್ಯಾಟಗರಿ ರಿಸರ್ವೇಷನ್ಸ್ ಏನೋ ಇದೆಯಲ್ಲ, ಅದರ ಬಗ್ಗೆ ನಾನು ಇನ್ನು ಮುಂದಿನ ಹೆಚ್ಚಿನ ಒಂದು ವಿಡಿಯೋನ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಓಕೆ, ಸೊ ಅದೇ ರೀತಿಯಾಗಿ ನಾನು ಲಾಸ್ಟಲ್ಲಿ ಇದು ಎಂಡ್ ಪಾಯಿಂಟ್ ನೋಡ್ಕೊಳ್ಳಿ. ಇದು ಕೂಡ ವೆಬ್ಸೈಟ್ನ ಇದನ್ನ ನೋಟ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ ಮುಖಾಂತರ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು. ನಾನು ಲಿಂಕ್ ಅಂತ ಕೊಟ್ಟಿದ್ದೀನಿ ಕೆಳಗಡೆ, applydelhi.nielit.gov.in. ಈ ಒಂದು ವೆಬ್ಸೈಟ್ ಮುಖಾಂತರ ಹೋದ್ರೆ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಓಕೆ, ಸೊ ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ ನೀವೊಂದು ನಿಮ್ಮ ಮಗುವಿನ ಅಪ್ಲಿಕೇಶನ್ ಸಲ್ಲಿಸಬಹುದು. ಓಕೆ, ಸೊ ನಾನು ಕ್ಯಾಲೆಂಡರ್ ಹೇಳಿದೆ ಈ ವರ್ಷದ್ದು. ಓಕೆ, ರಿಜಿಸ್ಟ್ರೇಷನ್ ಸ್ಟಾರ್ಟ್ ಡೇಟ್ ಬಂದು ನಾನು ಆವಾಗಲೇ ಹೇಳಿದ್ನಲ್ಲ, 21 August 2024 ಬೆಳಗ್ಗೆ 10 ಗಂಟೆಯಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಮತ್ತೆ ನಂತರದಲ್ಲಿ ರಿಜಿಸ್ಟ್ರೇಷನ್ ಎಂಡ್ ಡೇಟ್ ಅಂತ ಮತ್ತೆ ಟೈಮಿಂಗ್ ಬಂದು 19 ಸೆಪ್ಟೆಂಬರ್ 2024 ಮತ್ತೆ 20 ಅವರ್ಸ್ ಅಂತಂದ್ರೆ ಸಂಜೆ 8 ಗಂಟೆಗೆ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮಗೆ ಅವಕಾಶ ಕ್ಲೋಸ್ ಆಗುತ್ತೆ. ಓಕೆ, ನಂತರದಲ್ಲಿ ಏನಾದರೂ ಎಕ್ಸಾಮಿನೇಷನ್ಸ್ ಲೊಕೇಶನ್ಸ್ನ ನೀವೇನಾದರೂ ಚೇಂಜ್ ಮಾಡೋದಿದ್ರೆ 20ನೇ ತಾರೀಕಿನಿಂದ 22ನೇ ತಾರೀಕು ಸೆಪ್ಟೆಂಬರ್ನಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ 2 ದಿನಗಳ ಕಾಲ ಅವಕಾಶ ನಿಮಗೆ ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ಏನಾದರೂ ಚೇಂಜ್ ಓವರ್ ಇದ್ರೆ ನೀವು ಬೇಕಂದ್ರೆ ಚೇಂಜ್ ಮಾಡ್ಕೊಳ್ಬೋದು. Okay, so date of examinations to be announced later ಅಂತ ನಾನು ಆವಾಗಲೇ ಹೇಳಿದ್ನಲ್ವಾ, ಇಲ್ಲಿವರೆಗೂ ಇನ್ನೂ ಅನೌನ್ಸ್ ಮಾಡಿಲ್ಲ, ಬಟ್ ಸಂಡೇನೇ ಇರುತ್ತೆ. ಅದು ಕೂಡ 2 ಅಥವಾ 3ನೇ ವಾರ ಬರುವಂತ ಸಂಡೇ ಏನು ಬರುತ್ತೆ ಆ ಒಂದು ಡಿಸೆಂಬರ್ ತಿಂಗಳಲ್ಲಿ ಆ ಒಂದು ಡೇಟ್ಗಳಲ್ಲಿ ಇರುತ್ತೆ. ಏನು ಅಂದ್ರೆ ನೆಕ್ಸ್ಟ್ ವೀಕಲ್ಲಿ ತಗೊಳ್ಬೋದು ಅಷ್ಟೇ. 2, 3 ಅಥವಾ 4ನೇ ವಾರದಲ್ಲಿ ನಿಮ್ಮ ಒಂದು ಎಕ್ಸಾಮಿನೇಷನ್ಸ್ ಕಂಡಕ್ಟ್ ಆಗುತ್ತೆ. ಆ ಡೇಟು ಕೂಡ ನಿಮ್ಮ ಇಮೇಲ್ ಅಥವಾ ಮೆಸೇಜ್ ಮುಖಾಂತರ ನಿಮಗೆ ತಿಳಿಸಲಾಗುತ್ತೆ. ಓಕೆ, ಸೊ ಇಷ್ಟು ಇವತ್ತಿನ ಒಂದು ವಿಷಯ ಇತ್ತು ಸ್ನೇಹಿತರೆ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಸು ಈ ಒಂದು ರಾಷ್ಟ್ರೀಯ ಮಿಲಿಟರಿ ಶಾಲೆಗಳ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ನಿಮಗೆ. ರಿಸರ್ವೇಷನ್ಸ್ ಏನಿರುತ್ತೆ, ಸೊ ಇನ್ನೂ ಕೆಲವೊಂದು ನಿಮಗೆ ರಾಷ್ಟ್ರೀಯ RMS ಶಾಲೆಗೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ನ ಇನ್ನೊಂದು ವಿಡಿಯೋನಲ್ಲಿ ಕೊಡ್ತೀನಿ ನಾನು. ಸೊ ಇಷ್ಟು ಇವತ್ತಿನ ಒಂದು ವಿಷಯವಾಗಿತ್ತು. ಸೊ ಎಲ್ಲರೂ ಕೂಡ ನಿಮ್ಮ ಮಕ್ಕಳ ಡೇಟ್ ಆಫ್ ಬರ್ತ್ ಪ್ರತಿಯೊಂದು ಗಮನಿಸ್ರಿ. ನಿಮ್ಮ ಮಕ್ಕಳ ಅರ್ಹತೆ ಹೊಂದಿದ್ರೆ ಬೆಟರ್, ಸ್ಪೆಷಲಿ ಫಾರ್ ಗಂಡು ಮಕ್ಕಳಿಗೆ ಈ ಒಂದು ಶಾಲೆ ಮಾಡಲಾಗಿದೆ. ವಿತ್ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದರಲ್ಲಿ ಇರುತ್ತೆ. ಓಕೆ, ಸೊ ಇಷ್ಟು ಇವತ್ತಿನ ವಿಷಯ. So thank you so much. ಅದೇ ರೀತಿಯಾಗಿ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ನ. ಅದೇ ರೀತಿಯಾಗಿ ವಿಡಿಯೋಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಅದೇ ರೀತಿಯಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ನೋಟಿಫಿಕೇಶನ್ ಮುಖಾಂತರ ನಮ್ಮ ವಿಡಿಯೋಸ್ಗಳನ್ನು, ನಮ್ಮ ಅಪ್ಡೇಟೆಡ್ ವಿಡಿಯೋಸ್ನ ನಿಮ್ಮ ನೋಟಿಫಿಕೇಶನ್ ಮುಖಾಂತರ ಪಡೆದುಕೊಳ್ಬೋದು. So thank you so much. ಏನಾದರೂ ಡೌಟ್ ಇದ್ದರೆ ನಮಗೆ ಕೆಳಗೆ ಕಾಣಿಸ್ತಕ್ಕಂಥ ಒಂದು ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ನಾನು ಕೊಡ್ತೇನೆ. Okay, thank you so much.